ಆ ರೀತಿ ಟ್ರೇಸ್ ಔಟ್ ಮಾಡಿ ತೆಗಿಬೇಕು. ಆ ರೀತಿ ತೆಗೆದ್ರೆ ನಮಗೆ ಈ ಬಿಸ್ನೆಸ್ಸಲ್ಲಿ ಸಕ್ಸಸ್ ಆಗ್ಬೋದು.
ಸರ್, ಹುಲ್ ಬಿಟ್ಟು ಬೇರೆ ಮೀಡಿಯಾದಲ್ಲಿ ಬಳಸಿದ್ದೀರಾ?
ಕಾನ್ಕಾ ಬಳಸಿದ್ದೀನಿ ಸರ್.
ಅದರಲ್ಲಿ.
ಕಾನ್ಕಾಬಲ್ಲಿ ನನಗೆ 1 kg ಕಾನ್ಕಾ ಸ್ಪಾನ್ಗೆ 3ರಿಂದ 4 kg ಅವರೇಜಲ್ಲಿ ಬಂದಿದೆ ಸರ್.
ಹ್ಞೂ.
ಹಾಂ, ನನಗೆ ಹುಲ್ಲಲ್ಲಿ 7 kg average ಬರ್ತಾಯಿದೆ ಪ್ರೆಸೆಂಟು. ಆವ್ರೇಜ್ ಹೇಳ್ತಾರೆ ನಾನು. 1 kg ಸ್ಪಾನ್ಗೆ 7 kg ಬರುತ್ತೆ.
ಬರುತ್ತೆ
ನೀವು ಚೆನ್ನಾಗಿ ಎನ್ವೈರ್ನ್ಮೆಂಟ್ ಸೆಟಪ್ ಮೇಂಟೈನ್ ಮಾಡಿದ್ರೆ 8ರಿಂದ 9 kg ತೆಗಿಬೋದು. ಬಟ್ ನಂದಿರೋ ಎನ್ವೈರ್ನ್ಮೆಂಟ್ಗೆ 7 kg ಬರ್ತಾಯಿದೆ ಆವ್ರೇಜು. 3 ಕ್ರಾಪಿಂದ ಸೇರಿ 7 kg ಬರುತ್ತೆ. ಹಂಗೆ ಕಾನ್ಕಾಬಲ್ ಆದರೆ ನಿಮಗೆ ಬರೀ 3ರಿಂದ 4 kg ಬರುತ್ತೆ, ನಿಮ್ಗೆ ಲಾಸ್ ಆಗುತ್ತೆ. ಅದೇ ಕೆಲಸ, ಅದೇ ಲೇಬರು, ಅದೇ ಇನ್ವೆಸ್ಟ್ಮೆಂಟು, ಬಟ್ಟು ಏನೋ ಈಲ್ಡ್ ಬರಲ್ಲ. ಈಲ್ಡ್ ಬರಲಿಲ್ಲ ಅಂದರೆ ಪ್ರಾಫಿಟ್ ಬರಲ್ಲ. ಆ ರೀತಿ.
ಸರ್. ಆಗಿದ್ದಾಗ ಲಾಸ್ಟ್ ಕೊನೆಯ ಪ್ರಶ್ನೆ ಮುಗಿಸ್ಬಿಡೋಣ, ತುಂಬ ಟೈಮ್ ಆಯ್ತು ಅನ್ಕೋತೀನಿ, ನಿಮಗೂ ಟೈಮ್ ಆಯಿತು.
ಇರಲಿ ಸರ್, ತೊಂದರೆ ಇಲ್ಲ
ಇಲ್ಲಿ 27 ಜನ ಏನು ಟ್ರೈನಿಂಗ್ ಪ್ರೋಗ್ರಾಮ್ ಬೇಕು ಅಂತ, mushroom cultivation ಏನೋ ಒಂದು ಮಾಡಬೇಕು ಅಂತ ಆಸಕ್ತಿಯಿಂದ ಬಂದಿದ್ದಾರೆ. ಮುಂದೆ ಇವ್ರು ಫ್ಯೂಚರಲ್ಲಿ ಮಾಡಬೇಕು ಅನ್ನೋದಿತ್ತು ಅಂದರೆ ನೀವೇನು ಸಜೆಷನ್ ಮಾಡ್ತೀರಾ?
ಸರ್. ನಾನೇನು ಸಜೆಸ್ಟ್ ಮಾಡ್ತೀನಿ ಅಂದರೆ ಕಡಿಮೆ ಬಜೆಟಲ್ಲಿ ಮಾಡಿ, ಸ್ಟಾರ್ಟಪ್ ಮಾಡಿ, ಮಾರ್ಕೆಟಿಂಗ್ ಬಿಲ್ಡ್ ಮಾಡ್ಕೊಳ್ಳಿ. ನೆಕ್ಸ್ಟು ಈಗ ನಾನು ಹೇಳ್ತೇನೆ, ನೆಕ್ಸ್ಟ್ ಫ್ಯೂಚರ್ಲಿ ಬೇರೆ ಪ್ಲಾನಿಂಗ್ ಇದೆ, ಆ ಥರ ಪರ್ ಡೇ 100 kg ಮಾಡ್ತೀನಿ ಅಂತ. ನಾನು 2 ವರ್ಷ ಎಕ್ಸ್ಪೀರಿಯನ್ಸಲ್ಲಿ ಏನಾಗಿದೆ ಅದ್ರ ಬೇಸ್ ಮೇಲೆ ನಾನು ಪ್ಲ್ಯಾನ್ ಮಾಡ್ತಿದ್ದೀನಿ. ಸೊ ನಿಮ್ಮ ಎಕ್ಸ್ಪೀರಿಯನ್ಸ್ ಮೇಲೆ ನೀವು ಪ್ಲ್ಯಾನ್ ಮಾಡಿ, ಇನ್ನೊಬ್ಬರ ಎಕ್ಸ್ಪೀರಿಯನ್ಸ್ ಮೇಲೆ ನೀವು ಪ್ಲ್ಯಾನ್ ಮಾಡೋಕೆ ಹೋಗ್ಬೇಡಿ. ನಿಮ್ಮ ಎಕ್ಸ್ಪೀರಿಯನ್ಸ್ ನೀವು ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತಾರೆ ನೀವು ಸಕ್ಸಸ್ ಆಗ್ಬೋದು. ಇನ್ನೊಬ್ರು ಯಾರೋ ಅವ್ನು 50 kg ಬೆಳ್ತಿದ್ದಾರೆ, ಮಾರ್ಕೆಟಿಂಗ್ ಮಾಡ್ತೀನಿ ನಾನು ಮಾಡ್ಬೋದು ಅಂದರೆ ಆಗಲ್ಲ. ನಿಮ್ಮ ಕೆಪಾಸಿಟಿ ಇದೆಯಾ, ಫಸ್ಟ್ ನೀವು ಟ್ರಯಲ್ ಆ್ಯಂಡ್ ಎರರ್ ಮಾಡಿ, ಆಮೇಲೆ ನೀವು ಸಕ್ಸಸ್ಫುಲ್ ಆಗಿ. ಅಂದರೆ ಅದ್ರ ಬೇಸ್ ಮೇಲೆ ನೀವು ಕ್ಯಾಲ್ಕುಲೇಷನ್ ಮಾಡ್ಕೊಂಡು ನಿಮ್ಗೆ ಏನು ಕೆಪಾಸಿಟಿ ಇದೆ, ನಿಮ್ಮ ಮಾರ್ಕೆಟಿಂಗ್ ಕೆಪಾಸಿಟಿ ಹೆಂಗಿದೆ, ಸ್ಕಿಲ್ ಹೆಂಗಿದೆ, ಅದ್ರ ಮೇಲೆ ನೀವು ಮಾರ್ಕೆಟಿಂಗ್ ಮಾಡ್ಕೊಳ್ಳಿ. ಅದು ಬಿಟ್ಟರೆ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಬೇಡಿ. ಅಂದರೆ ಇನ್ನೊಬ್ರು ಅವ್ರು ಮಾಡ್ತಾರೆ, ನಾನು ಕೈಲಿ ಮಾಡೋಕ್ಕಾಗ ಯಾಕಾಗಲ್ಲ ಕ್ವಶನ್ ಮಾಡ್ಕೊಳ್ಳಿ. ಬಟ್ ಅವ್ರ ಮೇಲೆ ಏನೋ ಇದು ಮಾಡೋಕೆ ಹೋಗ್ಬೇಡಿ, ಕಾಂಪೀಟ್ ಮಾಡೋಕ್ಕಾಗಲ್ಲ ಆ ರೀತಿ. ಬಟ್
ಸೊ ಅದೇನೋ ಪ್ರಶ್ನೆಗಳಿದೆಯಾ? ಏನೋ ಪ್ರಶ್ನೆಗಳಿದೆ ನಿಮ್ಮದು? ಓಕೆ, ಅಲ್ಲ ಸರ್, ಅಲ್ಲಿ ಚೇತನ್ ಅವರೇ, ಚೇತನ್.
ಸರಿ ಹೇಳಿದ್ರಂಗೆ ನಾನು ಬರೀ ಎಷ್ಟು ಒಂದು ದಿನ ಕಂಪ್ಲೀಟ್ 20ರಿಂದ 30 ಹೋಟ್ಲ್ ಸರ್ಚ್ ಮಾಡಿದ್ದೀನಿ. 20ರಿಂದ 30 ಹೋಟ್ಲು, 30 ಹೋಟೆಲ್ ಒಂದು ಹೋಟೆಲ್ ಕೂಡ ಅಕ್ಸೆಪ್ಟ್ ಮಾಡಿಲ್ಲ, ರಿಜೆಕ್ಟ್ ಮಾಡಿದ್ದಾರೆ. ಅಂದರೆ ತಗೊಳ್ತಾರೆ, ಬಟ್ ನಾನು ನಂದು ಚೂಸ್ ಮಾಡಿರೋ ಹೋಟ್ಲ್ಗಳು ತಪ್ಪಿರ್ಬೋದು. ಫಾರ್ ಎಕ್ಸಾಂಪಲ್ ನಾನು ರೆಸ್ಟೋರೆಂಟ್ಗಳಿಗೆ ಹೋಗಿಲ್ಲ, ನಾನು ಆದಷ್ಟು ಹೋಗಿದ್ದು ಸ್ಟಾರ್ ಹೋಟ್ಲ್ಗಳಿಗೆ, ಆ ರೀತಿ ಹೋಗಿದೆ. ಹಂಗಾಗಿ ಅಲ್ಲಿ ಅವ್ರು ಅಕ್ಸೆಪ್ಟ್ ಮಾಡಿಲ್ಲ, 30 ಹೋಟ್ಲು ರಿಜೆಕ್ಟು. ಇನ್ನೊಂದು ಶಾಪಿಂಗ್ ಮಾಲ್ಗಳು, ಸೂಪರ್ ಮಾರ್ಕೆಟ್ಗಳು, ಒಂದು ಹೆಚ್ಚಿಗೆ ಒಂದು 15 ಸೂಪರ್ ಮಾರ್ಕೆಟ್ಗೆ ಹೋಗಿದ್ದೀನಿ, ಅಷ್ಟು ಕೂಡ ರಿಜೆಕ್ಟು. ಬಟ್ ಎಲ್ಲೋ ಒಂದು ಕಡೆ ಮಾತ್ರ ಓಕೆ ನಾವು ತಗೊಳ್ತೀವಿ, ಬಟ್ ಒಬ್ಬರು ಕಾಂಟ್ಯಾಕ್ಟ್ ಮಾಡಿ ಅಂದ್ಬಿಟ್ಟು ಅಲ್ಲಿಂದ ಕಾಂಟ್ಯಾಕ್ಟ್ ನಂಬರ್ ಒಬ್ಬರು ಕೊಟ್ಟರು. ಅಲ್ಲಿಂದ ನೆಕ್ಸ್ಟ್ ಮ್ಯಾನೇಜ್ಮೆಂಟು ಬೆಂಗಳೂರಿಗೆಲ್ಲ ಸ್ಯಾಂಪಲ್ ತಗೊಂಡೋಗಿ ಕೊಟ್ಟು ಅಪ್ರೂವಲ್ ಆಗಿತ್ತು, ಎಲ್ಲ ಥರ ಆಗಿತ್ತು. ಇಲ್ಲಿ ಇಂಡಿಯಾ ಅವರೆಲ್ಲ ಆನ್ಲೈನ್ ಮಾರ್ಕೆಟಿಂಗ್ ಇರುತ್ತೆ, ಕಂಪ್ಲೀಟ್ ಆನ್ಲೈನ್ ಟ್ರಾನ್ಸಾಕ್ಷನ್ ಇರುತ್ತೆ. ಮೈಸೂರಲ್ಲಿ ಇರುತ್ತೆ ರಿಲಯನ್ಸ್ದು.
ಎಲ್ಲ ಅಪ್ರೂವಲ್ ಆಗಿತ್ತು. ಇವಾಗ ಇವತ್ತು ಅವ್ರ ಕನೆಕ್ಟ್ ಇದೆ. ಬಟ್ ಅವರು ಕಡಿಮೆ ಪ್ರೈಸ್ ಕೇಳಿದ್ರೆ, ಕಡಿಮೆ ಪ್ರೈಸಲ್ಲಿ ಪರವಾಗಿಲ್ಲ, ಬಲ್ಕಾಗಿ ತಗೋತಾರೆ. 40 kg ಕೊಟ್ಟು ತಗೋತಾರೆ ಅವ್ರೊಬ್ಬರೇ, ಬರೀ ಒಬ್ಬರೇ ಕಸ್ಟಮರ್ 40 kg ಕೊಟ್ಟು ತಗೋತಾರೆ. ಬಟ್ ವೆಂಡರ್ ಐಡಿ ಕ್ರಿಯೇಟ್ ಆಗೋ ಸ್ವಲ್ಪ ಸಮಸ್ಯೆ ಆಯಿತು. ಅದಾದ್ಮೇಲೆ ನನಗೂ ಸ್ವಲ್ಪ ಪ್ರೊಡಕ್ಷನ್ ಕಡಿಮೆ ಆಯಿತು. ನನಗೆ ಇವಾಗ ಕಂಪ್ಲೀಟ್ ಸ್ಟೇಬಲ್ ಆಗಿರೋದು, ಇವಾಗ ಕಂಪ್ಲೀಟ್ ಸ್ಟೇಬಲ್ ಆಗಿರೋದು. ನನಗೆ ಒಂದು ತಿಂಗಳಲ್ಲಿ ಒಂದಲ್ಲ ಒಂದು ರೀತಿ ಸಮಸ್ಯೆನೇ. ಇವಾಗ 2 ವರ್ಷದಲ್ಲಿ ಏನು ಒಂದೇ ಸಲಿಗೆ 50 kg ನಾನು ಬೆಳೀತಲ್ಲ, ಒಂದಲ್ಲ ಒಂದು ರೀತಿ ಸಮಸ್ಯೆಗಳು ಬಂದಿದೆ, ಅದನ್ನು ಸಾಲ್ವ್ ಮಾಡ್ಕೊಂಡು ಸಾಲ್ವ್ ಮಾಡ್ಕೊಂಡು ಮಾಡಿರೋದು.
ಮಾಡೋಕ್ಕಾಗಲ್ಲ, ಸ್ಟೆಪ್ ಬೈ ಸ್ಟೆಪ್.
ಸೊ ಮಾರ್ಕೆಟಿಂಗಲ್ಲಿ ಹಂಗಾಗಿ ನಿಮ್ಗೆ ಕಸ್ಟಮರ್ ಸಿಗ್ತಾರೆ, mushroom ಇರಲ್ಲ. ಕಸ್ಟಮರ್ ಹೆಂಗಂಗೆ ಕಷ್ಟಪಟ್ಟು ಸರ್ಚ್ ಮಾಡ್ತೀವಿ, mushroom ಇಲ್ಲ, ಅದು ಆ ರೀತಿ ಸಮಸ್ಯೆ ಇತ್ತು. ಆಗ ಏನು ಮಾಡ್ತಾರೆ, ಆ ಗ್ಯಾಪಲ್ಲಿ ಇನ್ನೊಬ್ರು ಯಾರೋ ಕಸ್ಟಮರ್ ಬಂದಾಗ ಅವ್ರ ಕಡೆ ಹೋಗ್ತಾರೆ. ಅವ್ರಿಗೇನು ಪ್ರಾಡಕ್ಟ್ ಬೇಕು, ನಾನು ಕೊಟ್ಟರೆ ಇನ್ನೊಬ್ರು ಕೊಟ್ರೇನು, ಅವ್ರು ಆ ಕಡೆ ಹೋಗ್ತಾರೆ. ಅಲ್ಲಿ ಸಮಸ್ಯೆ ಆಯಿತು. ರೀಟೇಲಲ್ಲೂ ಅಷ್ಟೇ, ವೆಜಿಟೇಬಲ್ ಶಾಪ್ಗಳಿಗೆಲ್ಲ ಸುಮಾರು ಸರ್ಚ್ ಮಾಡಿದ್ದೀನಿ. ಬರೀ ಒಬ್ಬರು ಸರ್ಚ್ ಮಾಡಿ ಸರಿ ಹೇಳ್ದಂಗೆ ನಾವು ಒಬ್ಬರು ಸರ್ಚ್ ಮಾಡೋದಕ್ಕೆ ಸಿಗಲ್ಲ.
ಎಸ್, ಇಲ್ಲ ಹೆಂಗಂತಂದರೆ ಕಂಪ್ಲೀಟಾಗಿ ನಾನು ಬರೀ mushroom ಬೆಳಿತೀನಿ, ಯಾರು ತಗೊಂಡು ಹೋಗ್ತಾರೆ, ನನಗೆ ಯಾರು ಮಾರ್ಕೆಟಿಂಗ್ ಕೊಡ್ತಾರೆ?
ಹಂಗೆ ನೀವು ಫೀಲ್ಡ್ ವರ್ಕ್ ಮಾಡಲೇಬೇಕು.
ಹೌದು, ಫೀಲ್ಡ್ ವರ್ಕ್ ಮಾಡಲೇಬೇಕು, ಅದು ಕಂಪಲ್ಸರಿ. ಮನೇಲಿ ಕುಂತ್ಕೊಂಡ್ರೆ ಅದಾಗಲ್ಲ. ನಾನು 1000 kg ಬೆಳೆಯುವಂಥ ಶಕ್ತಿ ನನಗಿರ್ಬೋದು, ಬಟ್ ಮೇನಾಗೆ ನನ್ನ ಪ್ರಾಡಕ್ಟ್ನ ಸೇಲ್ ಮಾಡಬೇಕು ಅಥವಾ ನನ್ನ ಸರ್ವಿಸ್ನ ಸೇಲ್ ಮಾಡಬೇಕಂದ್ರೆ ನಾನೇನು ಮಾಡಬೇಕು? ಫೀಲ್ಡ್ ವಿಸಿಟ್ ಮಾಡಲೇಬೇಕು, ಸರ್ವೆ ಮಾಡಲೇಬೇಕು, ಕಸ್ಟಮರ್ನ ಕಾಂಟ್ಯಾಕ್ಟ್ ಮಾಡಬೇಕು. ಆ ಗ್ರಿಪ್ಪು ಒಂದ್ಸತಿ ಗ್ರಿಪ್ ಅಂತು ಅಂದರೆ ನಿಮ್ಮ ಪ್ರೊಡಕ್ಷನ್ ಎಷ್ಟೇ ಇರಲಿ ತಗೋತಾರೆ. ಸೊ ಈಗ ಹೇಳ್ತಾ ಇದ್ರೆ ಇದು ಎಕ್ಸ್ಪ್ಯಾಂಡ್ ಮಾಡ್ತಾರೆ ಬಿಸ್ನೆಸ್ನ. ಮೊದಲು ಏನೋ 5 kg, 10 kg, 20 kg, 30 kg, ಈಗ 50 kg ಗಂಟನ ಅವ್ರದ್ದು ಪ್ರೊಡಕ್ಷನ್ ಇದೆ. ಅದ್ರ ಜೊತೆಗೆ ಸೇಲ್ಸು ಇದೆ, ಜೊತೆಗೆ ಮಾರ್ಕೆಟಿಂಗ್ ಹಂಗೆ ಇದೆ ಅನ್ನೋಂಥದ್ದು ಅವ್ರು ಹೇಳ್ತಾ ಇದ್ದಾರೆ ಶ್ರೀಧರ್ ಸರ್. ಸೊ ಅದೇ ರೀತಿ ನೀವು ಅಷ್ಟೇ, ಬೆಳೆಯುವಂಥದ್ದು ದೊಡ್ಡ ವಿಚಾರ ಅಲ್ಲ, ಏನು ಬೇಕಾದ್ರೂ ಮಾಡ್ಬೋದು. ಹೇಳಿದ್ರೆ ಟೆಕ್ನಿಕಲ್ ಆಗಿ ನಿಮಗೆ ಒಂದು ಅನುಭವ ಆಗುತ್ತೆ. ಪ್ರತಿಯೊಂದು cultivation ಟೈಮಲ್ಲೂ ಏನಾರೋ ಒಂದು ಪ್ರಾಬ್ಲಮ್ ಬಂತು ಅಂದ್ರೆ ಅದನ್ನ ತಿರ್ಗಾ ಮತ್ತೆ ಹೆಂಗೆ ಶಾರ್ಟ್ ಔಟ್ ಮಾಡಬೇಕು, ಹೆಂಗೆ ಮುಂದುವರಿಬೇಕು ಅನ್ನೋಂಥ ನಿಮ್ಗೆ ಗೊತ್ತೇ ಗೊತ್ತಾಗುತ್ತೆ, ಹೌದಲ್ವಾ? ಹಾಗಂತಂದ್ಬಿಟ್ಟು ನಾನು ಬಂದಿರೋದೇ ಉಂಟಂತೆ. ಈಗ ಇಲ್ಲಿ ಹೊರಗಡೆ ಹೋಗ್ತು ಅಂತಂದ್ರೆ ಜನ ಅಥವಾ ಆಗಿರ್ಬೋದು ಬೇರೆ ಯಾರು ನಮ್ಮನ್ನ ನಂಬಲ್ಲ, ಹೌದಲ್ವಾ? ಸೊ ಹಾಗಿದ್ರೆ ಏನಾರು ಒಂದು ಮುಂದುವರಿಬೇಕು, ಏನೋ ಒಂದಾದ್ರೂ ನಾನು ಬಿಸ್ನೆಸ್ ಅಲ್ಲಿ ಮುಂದುವರಿಬೇಕು ಅನ್ನೋಂಥದ್ದು ಬಂದೇ ಬರುತ್ತದೆ, ಮಾಡೇ ಮಾಡ್ತೀರಾ. ಬಟ್ ಫೈನಲ್ ಆಗಿ ಏನಂತಂದ್ರೆ ಮಾರ್ಕೆಟಿಂಗ್ ಅಂತ ಬಂದಾಗ ನಮ್ಗೆ ಅವ್ರು ಕಾಂಟ್ಯಾಕ್ಟ್ ಕೊಡ್ತಾರೆ, ಇವ್ರು ಕಾಂಟ್ಯಾಕ್ಟ್ ಕೊಡ್ತಾರೆ, ಅವ್ರು ಇದ್ದಾರೆ ಅನ್ನೋಂಥ ನಂಬ್ಕೊಂಡು ನೀವು ಕೈ ಇಡ್ತೀರಾ ಅಂತಂದ್ರೆ, ಅಥವಾ ಅದಕ್ಕೆ ನೀವು ಮುಂದೋಗ್ತೀರಾ ಅಂತಂದ್ರೆ ಎಲ್ಲ ಒಂದ್ ಕಡೆ ನೀವು ಕಂಪ್ಲೀಟ್ಲಿ ಕೊಲಾಪ್ಸ್ ಆಗ್ತೀರಾ ಈ ಒಂದು ಫೀಲ್ಡ್ನಲ್ಲಿ. ಇದನ್ನ ಅರ್ಥ ಮಾಡ್ಕೊಬಿಡಿ. ನಿಮಗೆ ಮಾರ್ಕೆಟಿಂಗ್ ಫೀಲ್ಡ್ ಎಕ್ಸ್ಪೀರಿಯನ್ಸ್ ಕಂಪ್ಲೀಟ್ ಆಗಬೇಕು. ಬೇಡಿಕೆ ಎಷ್ಟಿದೆ ಅಂತ ತಿಳ್ಕೊಳ್ಳಿ, ಅದಕ್ಕೆ ಅನುಗುಣವಾಗಿ ನಿಮ್ಮ ಪ್ರೊಡಕ್ಷನ್ ಏನು ಮಾಡಿ ಡೇ ಬೈ ಡೇ ಇಂಪ್ರೂವ್ ಮಾಡ್ಕೊಳ್ಳಿ, ಸರಿನಾ? ಸೊ ಇಷ್ಟೊತ್ತು ನಮಗೆ ಶ್ರೀಧರ್ ಸರ್ ಅವರು ಕಂಪ್ಲೀಟಾಗಿ ಒಂದು 2-2.5 ಗಂಟೆಗಳ ಕಾಲ ಸೊ ಫಾರ್ಮ್ಗೆ ವಿಸಿಟ್ ಮಾಡೋಕ್ಕೊಂದು ಅವಕಾಶ ಮಾಡಿಕೊಟ್ರು. ಅದು ದೊಡ್ಡ ವಿಚಾರ. ಯಾಕಂದ್ರೆ ಬೇರೆ ಕಡೆ ಎಲ್ಲೇ ಹೋದ್ರೂ ಫಾರ್ಮ್ಗೆ ವಿಸಿಟ್ ಮಾಡೋಕ್ಕೆ ಅವಕಾಶ ಮಾಡಿಕೊಡಲ್ಲ. ಇದು ಹೆಂಗಂತಂದರೆ ಒಂದು ರೀತಿ ಮಸಾಣಕ್ಕೆ ಹೋದ್ಮೇಲೆ ಹೇಳ್ಬಾರ್ದು, ಒಂದು ಮಸಾಣಕ್ಕೆ ಹೋದ್ಮೇಲೆ ಒಂದು ಶವವನ್ನು ಊದ್ಬಿಟ್ಟು ರಿಟರ್ನ್ ಬರ್ತಾ ನಾವೇನು ಮಾಡ್ತೀವಿ, ಮನೆಗೆ ಹಂಗೆ ಬರ್ತೀವಾ? ಮನೆ ಒಳಗಡೆ ಸ್ನಾನ ಮಾಡ್ಕೊಂಡೆ ಕಂಪ್ಲೀಟಾಗಿ ಬರೋವಂಥದ್ದು. ಅದೇ ರೀತಿ ಇದನ್ನು ಒಂದು ಕೆಲಸ, ಓಕೆನಾ? ಸೊ ಇದು ಇಷ್ಟೊತ್ತು ಗಂಟೆ ನಮಗೆ 2 ಅವರ್ ಗಂಟೆ ನಮಗೆ ಸಂಪೂರ್ಣವಾಗಿ ಇಷ್ಟು ದಿನ ಟ್ರೈನಿಂಗ್ ಮಾಡ್ಕೊಂಡಿರುವಂಥದ್ದು ಒಂದು ವಿಚಾರ ಆದಾಗ, ಪ್ರಾಕ್ಟಿಕಲ್ ಆಗಿ ಈ ಒಂದು ಫೀಲ್ಡಲ್ಲಿ ಅವ್ರಿಗೊಂದು ಎಕ್ಸ್ಪೀರಿಯನ್ಸ್ ಆಗಿ ಇಷ್ಟು ಮಾಹಿತಿಗಳನ್ನ ನಮಗೆ ತಿಳಿಸಿದಾರೆ ಅಂತ ಭಾವಿಸ್ತೀನಿ. ಯಾಕಂದರೆ ಈ ಪ್ರಶ್ನೆಗಳಲ್ಲಿ ನಿಮ್ಗೆ ಅಲ್ಲೇ ಬರಬೇಕಾಗಿತ್ತು, ಕ್ಲಾಸಲ್ಲಿ ಕುಂತಾಗೆ ಬರಬೇಕಾಗಿತ್ತು, ಬಟ್ ಇಲ್ಲಿ ಹೆಂಗೆ ಬಂತು?
ನೈಜ ಚಿತ್ರಣನೇ ಬೇರೆ, ಬುಕ್ಸಲ್ಲಿರೋಂಥದ್ದು ಅಥವಾ ಯಾರೋ ಒಂದು ಪ್ರಾಯೋಗಿಕವಾಗಿ ಅಥವಾ ಸರ್ವೆ ಮಾಡಿ ಹೇಳಿರೋಂಥದ್ದು ಅಂಕಿಅಂಶಗಳನ್ನ ನಾವು ಓದೋಂಥದ್ದೇ ಬೇರೆ. ಬಟ್ ಇಲ್ಲಿ ಪ್ರಾಕ್ಟಿಕಲಾಗಿ ತಿಳ್ಕೊಂಡು ನಾಲೆಡ್ಜ್ಗಳನ್ನ ಇಂಪ್ರೂವ್ ಮಾಡ್ಕೊಳ್ಳೋಂಥದ್ದು ಬೇರೆ ಇರುತ್ತೆ. ಸೊ ಇವ್ರು ಹೇಳ್ತಿರೋಂಥದ್ದು ಬೇಸಿಕ್, ಇವೆಲ್ಲ ಈ ಒಳಗಡೆ ನೀವು ಒಂದು ಫೀಲ್ಡ್ ಒಳಗಡೆ ಇಲ್ದಾಗ ಗೊತ್ತಾಗುತ್ತೆ ರಿಯಾಲಿಟಿ ಏನನ್ನೋಂಥದ್ದು. ಸೊ ತುಂಬ ಖುಷಿ ಆಯಿತು ಈ ಒಂದು ವಿಚಾರ. ಯಾಕಂದ್ರೆ ನನಗೆಲ್ಲ ಒಂದು ಕಡೆ ಆಸಕ್ತಿ ಬಂತು, ನಾಳೆ ದಿನ ನಾವೇನಾರು ಕೆಲಸ ಬಿಟ್ಟು ಬೇರೆ ಕಡೆ ಹೋದಾಗ ನಾವು ಮಾಡ್ಬೋದಲ್ವಾ, ನಮಗೂ ಜಾಗ ಇದೆ, ಎಲ್ಲ ರೈತರಿಂದನೇ ರೈತರುಗಳೇ ಬಂದಿರೋಂಥದ್ದು. ಇಲ್ಲಿ ಒಂದು ಸಣ್ಣ ಪುಟ್ಟ ಅಂತಂದ್ರೆ ಒಂದು ಸಣ್ಣ ಸೈಟ್ ಆದ್ರೂ ಇರುತ್ತೆ, ಒಂದು ಯಾವ್ದೋ ರೇಷ್ಮೆ ಮನೆ ಇನ್ನೊಂದೇನೋ ಇರುತ್ತೆ. ಆ ಥರಲ್ಲಿ ಏನಾದರೂ ಟ್ರಯಲ್ ಆ್ಯಂಡ್ ಎರರ್ಸು, ಓಕೆನಾ? ಸಣ್ಣ ಪ್ರಯತ್ನ ಮಾಡಿ ನಾವು ದೊಡ್ಡ ಮಟ್ಟದಲ್ಲಿ ಬೆಳೀಬೋದು ಅನ್ನೋಂಥದ್ದಕ್ಕೆ ಒಂದು ಉದಾಹರಣೆ ಅಂತಂದ್ರೆ ಶ್ರೀಧರ್ ಸರ್. ಸೊ ತುಂಬ ಖುಷಿ ಆಗುತ್ತೆ. ಹಾಗೆ ಫೈನಲ್ ಆಗಿ ಇನ್ನೇನಾದ್ರು ಪ್ರಶ್ನೆಗಳಿದೆಯಾ? ಇಲ್ಲ ಅಂತ ನಾನು ವೈಂಡ್ ಅಪ್ ಮಾಡ್ತೀನಿ, ಆಗ್ಬೋದಾ ಸರ್?
ಏನಿಲ್ಲ ಸರ್.
ತುಂಬ ಧನ್ಯವಾದ ಸರ್ ನಿಮಗೆ, ಇಷ್ಟೊತ್ತು ಗಂಟೆ ನಮಗೆ ಸುದೀರ್ಘವಾಗಿ ಮಾಹಿತಿನ ಕೊಟ್ರಿ, ಜೊತೆಗೆ ಸೂಪು mushroom ಸೂಪ್ ಅಂತ ಕೊಟ್ರಿ, ತುಂಬ ಚೆನ್ನಾಗಿತ್ತು ಟೇಸ್ಟು.
ಅದು ಹೆಂಗೆ ಮಾಡೋದು ಹೇಳ್ಬಿಡಿ ಸರ್.
ಹೇಳ್ಕೊಡ್ಬೇಕಾ?
ಹೇಳ್ಬಿಡಿ ಸರ್ ಜಸ್ಟ್.
ಆಯಿತಾ
ಹೆಂಗ್ ಸರ್ ರೆಸಿಪಿ ಹೇಗೆ ಮಾಡ್ತೀರಾ ಅಂತ, mushroom ರೆಸಿಪಿ?
ಸರ್? mushroom ರೆಸಿಪಿಲಿ ಫಸ್ಟು ಆಯಿಸ್ಟರ್ mushroom ತೊಗೊಂಡಿದ್ದೀವಿ. ಆಯಿಸ್ಟರ್ ಮಶ್ರೂಮಲ್ಲಿ ಅದಾದಮೇಲೆ ಅದು ಆಯಿಸ್ಟರ್ ಮಶ್ರೂಮ್ನ ಸಣ್ಣ ಸಣ್ಣದಾಗಿ ಬಿಡಿಸ್ಕೊಳ್ಬೇಕು. ಅದಾದಮೇಲೆ ಬೀನಿಸು ನಿಮಗೆ ಮೇ ಬಿ ಗೊತ್ತಾಗಿರಲ್ಲ ಅಂದ್ಕೊಳ್ತೀನಿ.
ಗೊತ್ತಾಗಿಲ್ಲ ಸರ್.
ಎಷ್ಟು ಫುಲ್ ಸ್ಲೈಸಾಗಿ ಮಾಡಬೇಕು ಕಂಪ್ಲೀಟ್, ನಿಮ್ಗೆ ಅದು ಪೇಪರ್ ಕಟ್ಟಿಂಗ್ ಥರ ಬರಬೇಕು. ಮತ್ತು ಕ್ಯಾರೆಟು ಅದು ಕೂಡ ಸ್ಲೈಸು ಕಂಪ್ಲೀಟ್ ಸ್ಲೈಸ್ ಥರ ಮಾಡ್ಕೊಂಡಿದ್ದೀನಿ. ಆಮೇಲೆ ದಪ್ಪ ಮೆಣಸಿನ್ಕಾಯಿ, ಅದಾದಮೇಲೆ ಹಸಿಮೆಣ್ಸಿನ್ಕಾಯಿ, ಅದನ್ನು ಜಜ್ಜಿಬಿಟ್ಬಿಟ್ಟು ಪೇಸ್ಟ್ ಮಾಡ್ಕೋಬೇಕು. ಕಂಪ್ಲೀಟ್ ಪೇಸ್ಟ್ ಮಾಡೋಕೆ ಹೋಗ್ಬಾರ್ದು, ಅದು ನಮ್ಗೆ ಬಾಯಿಗೆ ಸಿಗಬೇಕು. ಹಸಿಮೆಣ್ಸಿನ್ಕಾಯಿ ಕೂಡ ಬಾಯಿಗೆ ಸಿಗಬೇಕು. ಅದಾದಮೇಲೆ ಪೆಪ್ಪರ್, ಅದಾದಮೇಲೆ ಸಾಲ್ಟು, ಕೊತ್ತಂಬರಿ ಸೊಪ್ಪು, ಇಷ್ಟೇ ಅದು. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದಿಷ್ಟು. ಈರುಳ್ಳಿ ಯೂಸ್ ಮಾಡಿದ್ದೀನಿ. ಇಷ್ಟು ಸಿಂಪಲ್ ಇದು ಐಟಮ್ಗಳು. ಇಷ್ಟರಲ್ಲಿ ಫಸ್ಟು ಮಾಮೂಲಿ ಎಣ್ಣೆ ಆಯಿಲ್ ಹಾಕಬೇಕು. ಅದಾದಮೇಲೆ ಈರುಳ್ಳಿ ಹಾಕ್ಬಿಟ್ಟು ಫ್ರೈ ಮಾಡಬೇಕು. ಕ್ಯಾರೆಟು, ಬೀನಿಸು, ದಪ್ಪ ಮೆಣಸಿನ್ಕಾಯಿ ಅದಷ್ಟು ಚೆನ್ನಾಗಿ ಎಣ್ಣೆಲಿ ಬಾಡಿಸ್ಬೇಕು ಫಸ್ಟು. ಅದು ಯಾಕಂದರೆ ತರಕಾರಿ ನಿಮಗೆ ನೀರು ಹಾಕಿದ್ಮೇಲೆ ಚೆನ್ನಾಗಿ ಬೇಯಲ್ಲ, ಅದು ಎಣ್ಣೆಲಿ ಚೆನ್ನಾಗಿ ಬೇಯಿಸ್ಕೋಬೇಕು. ಅದಾದಮೇಲೆ ಮಶ್ರೂಮ್ನ ಹಾಕಬೇಕು. ಮಶ್ರೂಮ್ನ ತೊಳೆದ್ಬಿಟ್ಟು ಹಾಕಬೇಕು, ಹಂಗೆ ಹಾಕೋಂಗಿಲ್ಲ. ತೊಳೆದ್ಬಿಟ್ಟು ಹಿಂಡ್ಬಿಟ್ಟು ಹಾಕಬೇಕು. ಹಂಗೆ ತೊಳೆದ್ಬಿಟ್ಟು ಹಾಕಿದ್ರೆ ಹೆವಿ ನೀರು ಬಿಟ್ಕೊಳ್ಳುತ್ತೆ. ಅದು ಮಶ್ರೂಮಲ್ಲಿ ನೀರಂಶ ಇರುತ್ತೆ, ಅದು ಹಿಂಡ್ಬಿಟ್ಟು ಹಾಕಬೇಕು. ಹಿಂಡ್ಬಿಟ್ಟು ಹಾಕಿದ್ರು ಕೂಡ ನಾನ್ ವೆಜ್ಜಲ್ಲಿ ಹೆಂಗೆ ನೀರು ಬಿಡ್ಕೊಳ್ಳುತ್ತೋ ಇದರಲ್ಲೂ ಕೂಡ ಸೇಮ್ ಹಂಗೆ ನೀರು ಬಿಟ್ಕೊಳ್ಳುತ್ತೆ. ಚೆನ್ನಾಗಿ ಬಾಡಿಸ್ಬೇಕು, ನೀರೆಲ್ಲ ಬಿಟ್ಟು ಅದೇನು ಸುಣ್ಣ ತನಕನೂ ಚೆನ್ನಾಗಿ ಎಣ್ಣೆಲಿ ಬಾಡಿಸ್ಬೇಕು. ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಮೊದಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೆ ಎಲ್ಲ ಅಂಡಿಡಕ್ಕೆ ತಲೆಟಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಚೆನ್ನಾಗಿ ಅದನ್ನ ಬಾಡಿಸ್ಬೇಕು, ಎಣ್ಣೆ ಫ್ರೈ ಮಾಡಬೇಕು. ಅದಾದಮೇಲೆ ಪೆಪ್ಪರ್ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕೋಬೇಕು.
ಸರಿ, ಇದು ಒಂದು ಬಾಲ್ಗೆ ಹಾಕೋಣ, ಒಂದು ಬಾಲ್ಗೆ.
ನಿಮಗೆ ತಿಕ್ಕಾಗಿ ಬೇಕಾದ್ರೆ ತಿಕ್ಕ ಹಾಕೋಬೋದು, ಅಂದರೆ ನೀರು ಕಡಿಮೆ ಹಾಕೋಬೇಕು. ಇಲ್ಲ ನಮಗೆ ಸೂಪ್ ಜಾಸ್ತಿ ಇರಲಿ ಅಂದರೆ ನೀರು ಜಾಸ್ತಿ ಹಾಕೊಂಡು ಮಾಡ್ಬೋದು. ನಾನು ಇದಕ್ಕೆ ಕಾರ್ನ್ಫ್ಲೋರ್ ಹಾಕಿಲ್ಲ. ಕಾರ್ನ್ಫ್ಲೋರ್ ಹಾಕಿದ್ರೆ ಗಟ್ಟಿ ಬರುತ್ತೆ ಅಷ್ಟೇ.
ಗಟ್ಟಿ ಬರುತ್ತೆ.
ನಿಮ್ಗೆ ನಾನು ಕಾರ್ನ್ಫ್ಲೋರ್ ಹಾಕಿಲ್ಲ, ಹಂಗೆ ಕಾರ್ನ್ಫ್ಲೋರ್ ಎಲ್ಲೂ ಹಾಕಲ್ಲ. ಆ ರೀತಿ ಅಷ್ಟೇ ರೆಸಿಪಿ. ಮತ್ತು ನಿಮ್ಗೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಅಷ್ಟು ಹಾಕೊಂಡು ಕೊತ್ತಂಬರಿ ಸೊಪ್ಪು ಹಾಕೊಂಡು ಟೇಸ್ಟ್ ಮಾಡ್ತಾರೆ.
ಸೊ ಇನ್ನೊಂದೇನಂದ್ರೆ, ಇದು ಜಸ್ಟ್ ನಾನು ಆ್ಯಡ್ ಅಪ್ ಮಾಡ್ತೀನಿ. mushroom ನೀವು ಮಾಡ್ತಾ ಇದ್ದೀರ ಅಂತಂದ್ರೆ ಒಂದು ಬೈ ಪ್ರಾಡಕ್ಟ್ಸು ಮಾಡ್ತಾರೆ.
ಎಲ್ಲ ಕಡೆ ಈಗ ಜಾತ್ರೆಗಳು ಈ ಥರದ್ದೆಲ್ಲ ಅಥವಾ ತೋಟಗಾರಿಕೆ ಇಲಾಖೆ, ಕೃಷಿ ಇಲಾಖೆ ಇದ್ದಾಗ ಹೇಳ್ತಾರೆ. ಆ ಥರ ಟೈಮಲ್ಲಿ ನಾನು ಇದು ಆ ಸ್ಟಾಲ್ ಇಡ್ತು ಅಂದರೆ ನಾನು ಇದನ್ನು ಮಾಡ್ತೀನಿ ಆ ರೀತಿ.
ಬೇಬಿ ಬೆಡ್ತಲ್ಲಿ ಹಾಕಿದ್ರಲ್ವ ನೀವು?
ಹಾಂ, ಒಂದು ಸಲ ಒಂದೇ ಮಾಡಿದೆ ಅಷ್ಟೇ.
ಓಕೆನಾ? ಸೊ ಫೈನಲ್ ಆಗಿ ಇಷ್ಟೇನೆ. ನಾವು ಅಲ್ಲಿ EDP class, entrepreneurship development programme, ಉದ್ಯಮಶೀಲ ವ್ಯಕ್ತಿಯ ಸಂಬಂಧಪಟ್ಟಂಗೆ ಒಂದಷ್ಟು ವಿಚಾರಗಳನ್ನ ತಿಳಿಸ್ತು. ಸೊ ಉದ್ಯಮ ಅನ್ನೋಂಥದ್ದು ನಡೀತಾ ಇದೆ, ಯಾರು ಬೇಕಾದ್ರೂ ಮಾಡ್ಬೋದು.
ಹಾಂ,
ಉದ್ಯಮಶೀಲತೆ ಮತ್ತು ಉದ್ಯಮಶೀಲ ವ್ಯಕ್ತಿ ಅನ್ನೋಂಥದ್ದು ಒಂದು ಹೆಸರು ಕೊಡ್ಬೇಕಂತಂದ್ರೆ ಶ್ರೀಧರ್ ಅವ್ರ ಹೆಸರನ್ನು ಕೊಡ್ಬೋದು. ಯಾಕಂದ್ರೆ ಅಲ್ಲಿ 15 ದಕ್ಷಗುಣಗಳನ್ನ ಬಗ್ಗೆ ನಾವು ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೀವಿ. ಸೊ ಏನಂದ್ರೆ ಸುಮ್ಮನೆ ಬೇಸಿಕ್ ಆಗಿ ಹೇಳ್ಬಿಟ್ಟು, ಬಟ್ ರಿಯಲ್ ಆಗಿ ನಾವು ಈ ಒಂದು ಫೀಲ್ಡ್ನ ನಾವು ಚೂಸ್ ಮಾಡಿಕೊಂಡು ಅದರಲ್ಲಿ ನಮ್ಗೆ ಯಾವ ದಕ್ಷಗುಣಗಳು ಬೇಕು ಅನ್ನೋಂಥದ್ದನ್ನ ನಾವು ಅಳವಡಿಸ್ಕೊಂಡಾಗ ಮಾತ್ರ ಈ ಒಂದು ಬಿಸ್ನೆಸ್ಸಲ್ಲಿ ಯಶಸ್ಸಾಗೋಕ್ಕೆ ಸಾಧ್ಯ. ಸೊ ಆ ಒಂದು ಯಶಸ್ವಿಯಾಗಿ ಉದ್ಯಮ ನಡೆಸ್ತಾ ಇರೋಂಥ ಉದ್ಯಮಶೀಲ ವ್ಯಕ್ತಿನ ನೋಡ್ತಾ ಇರೋಂಥದ್ದು ನಮ್ಮ ಶ್ರೀಧರ್ ಅವ್ರನ್ನ ತುಂಬ ಖುಷಿ ಆಗುತ್ತೆ. ಉದ್ಯಮಶೀಲ ವ್ಯಕ್ತಿ ಅನ್ನೋದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲು ಶ್ರೀಧರ್ ಅವರು. ಸೊ ತುಂಬ ಖುಷಿ ಆಗುತ್ತೆ ಸರ್. ಸೊ ಇಷ್ಟು
ವಿತ್ ನಮ್ಮ ಸ್ಟೂಡೆಂಟ್.
ಸೂಪು.
ಬನ್ರಿ ಸ್ವಲ್ಪ ಯಾರಾದ್ರೂ
ಹೆಲ್ಪ್ ಮಾಡು, ಬಾ ವರುಣ್.
By products.
ನೀನು ಹೆಲ್ಪ್ ಮಾಡು. ನಮ್ಮ ಬಸ್ ಬರ್ತಿಲ್ಲ ನಾನು ನಿಮಗೆ. ಮುಂದೆ ಪಾಪ.
ಸೂಪ್ ಕುಡೀರಲ್ಲ.
ಮೇಡಮ್ ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ.
ಇದಕ್ಕೆ ಇದಾಕೈತಲ್ಲ ಸರ್ ಎಲೆಕೋಸು?
ಹಾಂ, ಇಲ್ಲ ಇಲ್ಲ, ಎಲೆಕೋಸಿಲ್ಲ, ಇದೆಲ್ಲ mushroom.
ಮಾಡ್ತಾ ನೋಡಿ ಈಗ.
ಬರೀ mushroom.
ಹ್ಞೂ ಸರ್, ಫಸ್ಟು ಒಂದೊಂದು ಸ್ಪೂನ್ ಹಾಕ್ಕೊಡ್ತೀನಿ.
ಸರ್ಗಾಕಿ ಫಸ್ಟ್.
ಹಾಂ, ಒಂದೊಂದು ಸ್ಪೂನ್ ಹಾಕ್ಕೊಡ್ತೀನಿ. ಟೇಸ್ಟ್ ಮಿಕ್ಕಂಡ್ರೆ ಬೇಕಾದ್ರೆ ಹಾಕ್ಕೊಡ್ತೀನಿ, ಯಾಕಂದ್ರೆ ಎಲ್ಲರಿಗೂ
ಓಕೆ ಓಕೆ
ಯಾರು ಬೇಜಾರು ಮಾಡ್ಕೊಬೇಡಿ, ಇದೇನು
ಆಗಬೇಕು.
ಸರ್ಗಾಕಿ ಕೊಡಿ ಫಸ್ಟ್
ಒಂದು ಸ್ಪೂನ್ ಹಾಕೊಡ್ತಾವ್ರೆ ಅಂತ ಅಂದ್ಬಿಟ್ಟು
ಹಾಂ, ಟೇಸ್ಟ್ ಮಾಡಿ ಅಷ್ಟೇ.
ಸರ್.
ಟೇಸ್ಟ್ ಮಾಡಿ.
ಇಷ್ಟ ಆದರೆ ಕಂಟಿನ್ಯೂ ಮಾಡಿ.
ಅಲ್ಲಲ್ಲ, ಮಿಕ್ಕೊಂಡ್ರೆ ಎಷ್ಟಾರು ತಿನ್ನಿರಿ, ತೊಂದರೆ ಇಲ್ಲ.
ಅದಕ್ಕೆ ಕೊಡೋದು ನಮಗೊಂದು ತಗೊಳ್ಳಿ, ಇಲ್ಲಿ ಹಿಂದೆ ಬನ್ನಿ ನಾನು.
ಹಾಂ,
ಕೊಡಿ ಸರ್.
ಟೇಸ್ಟ್ ಮಾಡಿ
ಸರ್, ಆಮೇಲೆ ಹೇಳಿ ಸರ್ ಯಾವ ಥರ ಮಾಡೋದು ಸೂಪ್ ಅಂತ.
ನೀವು ತಗೊಂಡು ಸುಮ್ಮನೆ ಇರಬಾರ್ದು, ಯಾರು ತಗೊಂಡಿಲ್ವ ಅವ್ರು ಕೊಡಬೇಕು.
ಇಲ್ಲಾಂದ್ರೆ ಸೂಪ್ ಯಾವ ಥರ ಮಾಡ್ತಾರೆ ಅಂತ ಹೇಳ್ತಾರೆ ಅವರು. ಲೈನಿಗೆ ಬನ್ನಿ.
ಅಲ್ಲೇ ಕೊಡೋ ಬಾರ ಇವನೇ ಲಿಖಿತ್, ಲಿಖಿತ್ ಈ ಕಡೆ ವರುಣ.
ತಗೊಳ್ಳಿ, ಎತ್ಕೊಳ್ಳಿ. ಅಲ್ಲಿ ಅಲ್ಲಿ ಇಲ್ವಾ ಅಲ್ಲಿ
ಮನೇಲಿ
ಬೇಡ ಬೇಡ.
ತಗೊಳ್ಳಿ.
ಫಂಕ್ಷನ್ಗಳು ಮಾಡಿದಾಗ ನಾಲ್ಕು.
ಸರ್. ಅದಕ್ಕಿಂತ ಚೆನ್ನಾಗಿರುತ್ತೆ ಸರ್.